ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನ ನೀಡುವ ಪಂಡಿತ dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಈಗಾಗಲೇ ನಮ್ಮ ಕಾರ್ಯಕ್ರಮನ ಪ್ರತಿನಿತ್ಯ ನೋಡ್ತಾನೆ ಇರ್ತೀರಾ ನೀವೆಲ್ಲರೂ, ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತೇ ಇದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಂದ ನೂರ ಒಂಬತ್ತನೇ ಬ್ಯಾಚ್ jyotishya ಶಾಸ್ತ್ರದ ಬ್ಯಾಚಸ್ ಶುರು ಆಗ್ತದೆ. ಈಗಾಗಲೇ ನೂರ ಎಂಟು ಯಶಸ್ವಿ ಬ್ಯಾಚಸ್ಗಳು ನಡೆದಿದೆ. ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು jyotishya ಶಾಸ್ತ್ರವನ್ನ ಕಲ್ತಿದ್ದಾರೆ. ಸೊ ಮತ್ತೂ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ನೂರ್ನ ನೂರ ಒಂಬತ್ತನೇ ಬ್ಯಾಚು ಇಪ್ಪತ್ನಾಲ್ಕನೇ ತಾರೀಕಿಂದ ಶುರು ಆಗ್ತದೆ. ಹಾಗೆ ಆ ಬಗ್ಗೆ ಆ ಕ್ಲಾಸಸ್ಸಲ್ಲಿ ನೀವು ಏನು ಕರಿಬೋದು ಅನ್ನೋದ್ರ ಬಗ್ಗೆ ಸೊ ಇಪ್ಪತ್ತೊಂದನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ತಗೊಂಡು ಅಲ್ಲಿ ನಿಮಗೆ ಹೇಳ್ಕೊಡ್ತಾರೆ, ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಗುತ್ತೆ. ಹಾಗೆ ನೀವು ನಿಮ್ಮ ಸಮಸ್ಯೆಗಳು ಏನೇ ಇರ್ಬೋದು, ವಿದ್ಯೆ, ಉದ್ಯೋಗ, ಮದ್ವೆ ವಿಚಾರ, ಆಸ್ತಿ ವಿಚಾರ, ಈ ರೀತಿ ಯಾವುದೇ ವಿಚಾರಕ್ಕೂ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಗುರೂಜಿ ಅವ್ರ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಪಡ್ಕೋಬಹುದು. ಆ ಗುರೂಜಿ ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡ್ತಾ ಹೋಗೋಣ.
ತಗೋಣ.
ಹಲೋ
ಹಲೋ ಹಲೋ
ಹಲೋ
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ.
ಇಂದ ಕರೆ ಮಾಡ್ತಿರೋದು.
ಕೇಳಿಸ್ತಿದ್ಯಾ? ಹಲೋ,
ಹಲೋ,
ಮಾತಾಡಿ, ಕೇಳಿಸ್ತಾ ಇದೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಚಂದನ ಅಂತ, ಮೈಸೂರಿಂದ ಕರೆ ಮಾಡ್ತಿರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
Fourteen two two thousand seven.
Fourteen two two thousand seven. ಹುಟ್ಟಿದ ಟು
ಫೋರ್ಟೀನ್ತ್ ಜೂನಾ?
ಇಲ್ಲ, fourteen to February.
February two thousand seven.
ಹ್ಞೂ,
ಹುಟ್ಟಿದ ಸಮಯ
ಸಮಯ ರಾತ್ರಿ ಎರಡು ಕಾಲು, ಬೆಳಗಿನ ಜಾವ ರಾತ್ರಿ ಎರಡು ಕಾಲು.
ಎರಡು ಕಾಲು. ಓಕೆ, ಹುಟ್ಟಿದೂರು
ಹುಟ್ಟಿದೂರು ಮೈಸೂರು.
ಮೈಸೂರು. ಸರ್, ಏನ್ ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ,
ಒಂದು ನಿಮಿಷ.
ನನ್ನ ಹೆಸರು ಚಂದನ ಅಂತ.
ಪ್ರಶ್ನೆ ಕೇಳಿ ಮೇಡಮ್. ಏನು?
ಇಲ್ಲ, ಹಾಕ್ಕೊಂಡಿಲ್ಲ ಹಾಕ್ಕೊಂಡಿಲ್ಲ ಒಂದು ಸ್ವಲ್ಪ ನೆಟ್ ಸ್ಲೋ ಇದೆ, ಸ್ವಲ್ಪ ಜೋರಾಗಿ ಮಾತಾಡಮ್ಮ.
ನಾನಿವಾಗ ಇಂಜಿನಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಎಲೆಕ್ಟ್ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಅನ್ನೋ ಸಬ್ಜೆಕ್ಟ್ ಸಿಕ್ಕಿದೆ ಗುರುಜಿ ಇಂಜಿನಿಯರಿಂಗಲ್ಲಿ, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಅಂತ.
ಹ್ಞೂ, ಸಿಗಲಿ. ಹ್ಞೂ, ಟೈಮ್.
ಅದು ಮಾಡಿದ್ರೆ ಮುಂದೆ ಲೈಫ್ ಚೆನ್ನಾಗಿರುತ್ತೆ ಹೆಂಗೆ?
ಎರಡು ಕಾಲು ರಾತ್ರಿ.
ಬೇರೆ ಕೋರ್ಸ್ಗೆ ಹೋದರೆ ಸರಿನಾ, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಮಾಡಿದ್ರೇ ಸರಿನಾ ಅಂತ ಕೇಳೋಕ್ಕೆ ಅಂತ ಮಾಡಿದೆ.
ಹ್ಞೂ,
ಸರಿ ಮೇಡಮ್, ಒಂದು ನಿಮಿಷ ಹೇಳಿ.
ಯಾವ ಆಪ್ಷನ್ ಇದೆ?
ನನಗೆ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಇದೆ. ಇವಾಗ ಬೇರೆ ರೌಂಡ್ ವೆಯ್ಟ್ ಮಾಡ್ತೀನಿ ಅಂದರೆ ಸಿವಿಲ್ಗೆ ವೆಯ್ಟ್ ಮಾಡಬೇಕಾಗುತ್ತೆ, ಇಲ್ಲ ಕಂಪ್ಯೂಟರ್ ಸೈನ್ಸ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಅದಕ್ಕೆ ಎನ್ವಿರಾನ್ಮೆಂಟಲ್ ಮಾಡಿದ್ರೇ ಚೆನ್ನಾಗಿರುತ್ತಾ ಅಥವಾ ಬೇರೆದಕ್ಕೆ ವೆಯ್ಟ್ ಮಾಡಲಾ ಅಂತ ಕೇಳಕ್ಕೆ ಮಾಡಿದೆ.
ಹ್ಞೂ ಹ್ಞೂ
ಓಕೆ ಮೇಡಮ್, ಒಂದು ನಿಮಿಷ ಹೇಳ್ತಾರೆ. ಹದಿನಾಲ್ಕು ಎರಡು.
ಹಾಕೊಂಡು ನೋಡಿ, ಮುಂದೆ ಕಾಂಬಿನೇಷನ್ ಇರ್ತಕ್ಕಂಥ ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ ತೋರಿಸ್ಬೇಕು.
ಹ್ಞೂ ಓಕೆ.
ಯಾವಾಗ ಆ ಕಾಂಬಿನೇಷನ್ ತೋರಿಸಲ್ವ ಆ ಟೈಮಲ್ಲಿ ನಮಗೆ ಆ ಒಂದು ಕಾಂಬಿನೇಷನ್ ಸಿಕ್ಸ್ ಅನ್ನೋದು ಬಂದಿಲ್ಲ ಅಂತಂದರೆ ಏನೇ ಮಾಡಿದ್ರು ಕೂಡ ಕಷ್ಟ. ಸೊ ಜ್ಯೋತಿಷ್ಯದಲ್ಲಿ ನಾನು ನಿಮಗೆ ಕೇಳೋದು, ಇವ್ರಿಗೊಂದು ಕ್ವಶನ್ ಕೇಳ್ತೀನಿ, ಯಾವ ಗ್ರಹ ಎನ್ವಿರಾನ್ಮೆಂಟಲ್ ಇದು ಕೊಡುತ್ತೆ? jyotishya ಶಾಸ್ತ್ರದಲ್ಲಿ ಆ ಥರ ಇಲ್ಲ. ಸಾವಿರಾರು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ಸ್ ಅಂತ ಹೆಂಗೆ ಬರೆದಿರ್ತಾರೆ?
ಹ್ಞೂ ಹೌದು,
ಕರೆಕ್ಟ್ ಅಲ್ವಾ? ವೃತ್ತಿ ಸಿಗುತ್ತೋ ಇಲ್ವೋ ಇಷ್ಟೇ. ನಾನು ವೆರಿ ಕ್ಲಿಯರ್ ಆಗಿದ್ದೀನಿ, ವೆರಿ ಕ್ಲಿಯರ್ ಇನ್ ಅಸ್ಟ್ರಾಲಜಿ. ತುಂಬ ಜನ ಹೇಳ್ತಾರೆ, ಇವಾಗ ನಾವು ಗ್ರಾಫಿಕ್ ಡಿಸೈನರ್, ಒಂದು ಎರಡು ಸಾವಿರ ವರ್ಷದಿಂದ ಗ್ರಾಫಿಕ್ ಡಿಸೈನರ್ ಅಂತ ಯಾರ್ಯಾರು ಗೊತ್ತಿರುತ್ತಾ?
ಗೊತ್ತಿಲ್ಲ, ಖಂಡಿತ ಇಲ್ಲ.
ಅದನ್ನೇ ಹೇಳ್ತಾ ಇರೋದು. ಅರ್ಥ ಆಯ್ತೇನಮ್ಮ? ಓಕೆ. ಸೊ ಓಂ ಗಂ ಗಣಪತೇ ನಮಃ ಯಥೇಚ್ಛವಾಗಿ ಹೇಳ್ಕೊಳ್ಳಿ.
ಹಾಂ ಹಾಂ ಗುರೂಜಿ.
ಆ ಕಾಂಬಿನೇಷನ್ ಸಿಕ್ಸ್ ಬಂದಾಗ ಆ ಲೈನ್ ಸಿಗುತ್ತೆ. ಓಕೆ, ಒಳ್ಳೆಯದಾಗಲಿ.
ಹಾಂ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ.
ತಗೊಳ್ಳೋಣ.
ಹಲೋ ಹಲೋ, ಕೇಳಿಸ್ತಿದ್ಯಾ? ಹಲೋ, ನಿಮಗೆ ಕನೆಕ್ಟ್ ಆದಾಗ, ಕಾಲ್ ಕನೆಕ್ಟ್ ಆದಾಗ ಟಿ ವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಸ್ವಲ್ಪ ನೆಟ್ವರ್ಕ್ ಇರೋ ಪ್ಲೇಸಲ್ಲಿ ಬಂದು ಮಾತಾಡಿದ್ರೆ ಸೊ ಮಾತಾಡ್ಬೋದು ಆರಾಮಾಗಿ. ಕಾಲ್ ಕನೆಕ್ಟ್ ಆಗೋದೇ ಕಷ್ಟ ಇರುತ್ತೆ.
ಹಲೋ.
ಹಲೋ ಕೆ ಮೇಡಮ್ ಹೇಳಿ.
ಹಲೋ, ಕೇಳಿಸ್ತಾ ಇದೆ ಮೇಡಮ್?
Okay madam, ಏ ಓಕೆ ಮೇಡಮ್, ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
hello,
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಭದ್ರಾವತಿಯಿಂದ.
ಹಾಂ
ಓಕೆ,
ಮಗನ ಬಗ್ಗೆ ಕೇಳಬೇಕು.
ಓಕೆ ಮೇಡಮ್, ಅವ್ರದ್ದು ಡೇಟ್ ಆಫ್ ಬರ್ತ್ ಹೇಳಿ.
ಮೂರು ನಾಲ್ಕು ಎರಡು ಸಾವಿರದ ಏಳು.
ಮೂರು ನಾಲ್ಕು ಎರಡು ಸಾವಿರದ ಏಳು. ಹುಟ್ಟಿದ ಸಮಯ?
ಹನ್ನೆರಡು ಹನ್ನೆರಡೂವರೆ
ಯಾವಾಗ
ಮಧ್ಯಾಹ್ನನ ರಾತ್ರಿನಾ?
ಮಧ್ಯಾಹ್ನ.
ಹನ್ನೆರಡೂವರೆ. ಓಕೆ, ಹುಟ್ಟಿದೂರು?
ಹುಟ್ಟಿದೂರು ಭದ್ರಾವತಿ.
ಭದ್ರಾವತಿನೇ. ಸರಿ ಮೇಡಮ್, ಗುರುಜಿ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀರಾ, ಸುಮ್ಮನೆ ಅಂದಾಜಲ್ಲಿ ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಅದು ಅದು ನಿಮಿಷ ಗೊತ್ತಿಲ್ಲ ಸರ್, ಹನ್ನೆರಡು ಗಂಟೆ ಮೇಲೇನೆ ಹುಟ್ಟಿರೋದು.
ಈ ಥರ ಇದ್ದಾಗ ಪ್ರಶ್ನಾಶಾಸ್ತ್ರಕ್ಕೆ ಹೋದರೆ ಒಳ್ಳೇದಲ್ವಾ? ಹಾಂ, ಜ್ಯೋತಿಷ್ಯದ ಟೈಮ್ ಮೇಲೆ ನಿಂತಿದೆ.
ಹಾಂ,
ಯಾವುದೋ ಟೈಮ್ ಹೇಳಿದ್ರೆ ಕರೆಕ್ಟಾಗಿ ಅದು ಬರೋದಿಲ್ಲಮ್ಮ. ಓಕೆ, ಹನ್ನೆರಡು ಗಂಟೆ ಮೇಲೆ ಅಂದರೆ ಎರಡು ಗಂಟೆವರೆಗೂ ಆಗಿರ್ಬೋದಲ್ವಾ?
ಹನ್ನೆರಡು ಹನ್ನೆರಡುವರೆ.
ಹಾಂ,
ಇಲ್ಲ ಸರ್, ಹನ್ನೆರಡು ಹನ್ನೆರಡು ಗಂಟೆ.
ನೋಡಿ, ಹನ್ನೊಂದು ಬಂತು ಬಾಯಲ್ಲಿ, ಹನ್ನೊಂದು ಬಂತು ಬಾಯಲ್ಲಿ.
ಮೇಡಮ್ ಕರೆಕ್ಟಾಗಿ ಟೈಮ್ ಗೊತ್ತಿದ್ರೆ ಹೇಳಿ ಮೇಡಮ್. ಹನ್ನೆರಡೂವರೆ ಕನ್ಫರ್ಮ್ ಇದೆಯಾ?
ಸರಿ, ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ.
ಹಾಂ ಮೇಡಮ್, ಹಂಗೆ. ಹಾಂ, ಆಯ್ತು ಸರ್.
ಸರಿ,
ಈಗ ಈಗೇನು ಎಜುಕೇಷನ್ ಬಗ್ಗೆ ಕೇಳಬೇಕಾ?
ಹ್ಞೂ ಸರ್, ಎಜುಕೇಷನ್ ಬೇರೆ, ಮತ್ತೆ ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ.
ಹ್ಞೂ, ಯಾವ್ದಾದ್ರು ಒಂದು ಕೇಳಮ್ಮ.
ಹಾಂ ಆಯ್ತು ಸರ್, ಯಾ ಎಜುಕೇಷನ್ ಬಗ್ಗೆ ಕೇಳಿ.
ಹ್ಞೂ, ಒಂದು ಫ್ರೀ ಕ್ಲಾಸ್ಗೆ ಯಾಕೆ ಕುತ್ಕೋಬಾರ್ದು? ನೀವಾಗಲಿ ನಿಮ್ಮ ಮಗ ಆಗಲಿ.
ಹಾಂ ಆಯ್ತು ಸರ್, ಸೇರ್ ಸೇರ್ಕೊಂತೀನಿ.
ಹಾಂ, ಯಾಕೆ ಈ ಥರ ಎಲ್ಲ ಜ್ಯೋತಿಷ್ರ ಹತ್ರ ಓಡೋಗ್ತೀರಿ ನೀವೆಲ್ಲ?
ಹಾಂ
ಹ್ಞೂ, ಎಷ್ಟು ಜನ ನಮಗೆ ಕಾಲ್ ಮಾಡ್ತಾರೆ ಅಂದರೆ,
ಹ್ಞೂ
ನಮ್ಮದು ಪ್ರೋಗ್ರಾಮ್ ನೋಡಿಕೊಂಡು ಅಲ್ಲಿ ಐವತ್ತು ಸಾವಿರ ಪೂಜೆ ಕೊಟ್ಟೆ, ಇಲ್ಲಿ ಮೂವತ್ತು ಸಾವಿರ ಕೊಟ್ಟೆ, ಏಳು ಸಾವಿರಕ್ಕೆ ಹತ್ತು ಸತಿ ನೋಡ್ತಾರೆ, ಅಲ್ಲಿ ಐವತ್ತು ಸಾವಿರ ಕೊಟ್ಟೆ, ಇಲ್ಲಿ ಮೂವತ್ತು ಸಾವಿರ ಕೊಟ್ಟೆ.
ಹಾಂ ತುಂಬ ಕಷ್ಟದಲ್ಲಿದ್ದೀನಿ ಸರ್.
ಯಾರಿಗೋ ವೀಸಾ ಸಿಕ್ಕಿಲ್ಲ ಅಂತಂದರು. ವೀಸಾ ಸಿಕ್ಕಿಲ್ಲದೆ ಇದ್ದಕ್ಕೆ ದೇವ್ರ ಪೂಜೆ ಮಾಡಿದ್ರಂತೆ, ಸಿಗಲಿಲ್ವಂತೆ.
ಹಾಂ
<laughs> ನನಗೆ ನಗು ಬರ್ತಾ ಇದೆ, ನನಗೆ ನಗು ಬರ್ತಾ ಇದೆ. ಸೊ ಇಲ್ಲಿ ರಾಹುದಶೆ ನಡೀತಾ ಇದೆ, ಆರನೇ ಮನೆ ಆಗಿರ್ತಕ್ಕಂಥದ್ದು. ಈ ಜ್ಯೋತಿಷ್ಯ ಶಾಸ್ತ್ರನ ಸುಮ್ಮನೆ ಹೆಂಗಂದ್ರೆ ಹಂಗೆ ಹೇಳಿ ಜನಗಳಿಗೂ ಹೆಂಗಂದ್ರೆ ಹಂಗೆ ಕೇಳ್ಬೋದು ಅನ್ನೋ ಒಂದು ವಿಚಾರ ಬಂದಿರೋದೇ ಇಲ್ಲಿಂದ. ಆರನೇ ಮನೆ ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡಬೇಕು ಅಂದರೆ ಸರ್ವಿಸ್ ಇಂಡಸ್ಟ್ರಿ ಅಂತ ಹೇಳ್ತೀವಿ. ಸೈನ್ಸ್ ತೊಗೊಂಡಿದ್ದಾರಾ? ಇದಾರೋ ಇಲ್ಲೋ ಗೊತ್ತಿಲ್ಲ. ಇಮ್ಮ
ಏನು ಓದ್ತಾ ಇದ್ದಾರೆ madam? Call
Diploma madam.
Diploma.
Sir diploma
Diploma ಅದೇ ಯಾವುದು science ಅಂದರೆ ಯಾವುದು ಬ್ಯಾಕ್ಗ್ರೌಂಡ್? ಎಲೆಕ್ಟ್ರಾನಿಕ್ಸಾ, ಮೆಕ್ಯಾನಿಕಲ್ಲ?
Electronics.
electronic sir.
Electronics.
ಅಪ್ಪ ನೀನೇ ಮಾತಾಡೋ ರಾಜ, ನಿಮ್ಮಮ್ಮ ಯಾಕೋ ತಿಂಡಿ ತಿಲ್ಲ ತಿಂದಿಲ್ಲ ಅನ್ಸುತ್ತೆ. ಒಂದು ನೀನು ಮಾತಾಡು, ಇಲ್ಲಾಂದರೆ ನಿಮ್ಮ ಅಮ್ಮನ ಮಾತಾಡೋಕೆ ಹೇಳ್ಬೇಡ.
ಅವರು ಗಾಬರಿ ಆಗಿದ್ದಾರೆ, ನರ್ವಸ್ ಆಗಿದ್ದಾರೆ.
ನರ್ವಸ್ ಆಗಕ್ಕೆ ಇದೇನು I A S of exam ಇದು? ಹಾಂ ನೋಡಪ್ಪ, ಇಂಜಿನಿಯರಿಂಗ್ಗೆ ಅಪ್ಲೈ ಮಾಡೋಯಾ, ಚೆನ್ನಾಗಿದೆ.
ಹಾಂ, ಹೇಳಿ ಸರ್. ಹಾಂ,
ಹೋಗಲ್ವ ಇಂಜಿನಿಯರಿಂಗ್ಗೆ? ಬಿ ಇ
ಬಿ ಸೇರ್ಕೋಬೇಕು ಸರ್.
ಹೌದು, ಟ್ರೈ ಮಾಡಿ, ಚೆನ್ನ ತುಂಬ ಚೆನ್ನಾಗಿದೆ. ಆರು ಏಳು ಹತ್ತು ಗುರು, ಒಂದು ಯೆಲ್ಲೋ ಕಲರ್ ಥ್ರೆಡ್ ಕಟ್ಕೊಳ್ಳಿ, ಆ ಥ್ರೆಡ್ಡಲ್ಲಿ ಕಲರ್ ಥೆರಪಿ ಬರ್ತದೆ.
ಹಾಂ
ಸೊ ಅದ್ಭುತವಾಗಿರ್ತಕ್ಕಂಥ ಲೈನು ನಿಮಗೆ ತೋರಿಸ್ತಾ ಇದೆ.
ಹಾಂ
ರಾಹುದಶ ಎರಡು ಸಾವಿರದ ಮೂವತ್ತೊಂದರವರೆಗೂ ಇದೆ. ಆಮೇಲೆ ಗುರುದಶ ಪ್ರಾರಂಭವಾಗುತ್ತೆ.
ಹ್ಞೂ
ಗುರುದಶದಲ್ಲಿ ಇನ್ನೂ ಹೈಯರ್ ಸ್ಟಡೀಸ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಅದ್ರ ಬದಲು ಇವಾಗಲೇ ಮಾಡಿ, ಒಳ್ಳೆಯದಾಗಲಿ. ಮುಂದಿನ ಕರೆಗೋಣ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ.
ಸರ್, ಇವಾಗ ಡಿಪ್ಲೊಮೊ.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಾನು ಬೆಂಗಳೂರಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹತ್ತೊಂಬತ್ತು ನಾಲ್ಕನೇ ತಿಂಗಳು ಎರಡು ಸಾವಿರದ ಒಂದು.
ಹಾಂ, ಇರಿ ಇರಿ, ಹತ್ತೊಂಬತ್ತು ತಿಂಗಳು.
ಏನೋ ಇನ್ನೊಂದ್ಸತಿ ಹೇಳಿ.
ಅಲ್ಲ, ಹತ್ತೊಂಬತ್ತನೇ ತಾರೀಕು ನಾಲ್ಕನೇ ತಿಂಗಳು
ಹ್ಞೂ
ಹಾಂ,
ಎರಡು ಸಾವಿರದ ಒಂದನೇ ಇಸ್ವಿ.
ಓಕೆ. ಹುಟ್ಟಿದ ಸಮಯ?
ಎಂಟು ಹುಟ್ಟಿದ ಸಮಯ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷ ರಾತ್ರಿ, ಗುರುವಾರ.
ಓಕೆ, ಹುಟ್ಟಿದೂರು?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ ಚನ್ನರಾಯಪಟ್ಟಣ ಹಾಸನ ಹತ್ರ.
ಹಾಂ, ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಒಂದು, ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಕುಂಭರಾಶಿಲಿ ಹುಟ್ಟಿದ್ದಾರೆ.
ಹ್ಞೂ ಹೌದು ಹೌದು. ಹ್ಞೂ
ಸದ್ಯಕ್ಕೆ ಇವಾಗ ಶನಿ ದಶೆ ನಡೀತಾ ಇರ್ತಕ್ಕಂಥದ್ದು.
ಹ್ಞೂ
ಶನಿ ಕೆಲಸದ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ, ಕೆಲಸ ಹಂಡ್ರೆಡ್ ಪರ್ಸೆಂಟ್ ಏನು ಟೆನ್ಷನ್ ಮಾಡ್ಕೋಬೇಡಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಂದರೆ ಕೆಲಸ ಎರಡು ವರ್ಷ ಎರಡು ವರ್ಷದಿಂದ ಟ್ರೈ ಮಾಡ್ತಾರೆ, ಕೆಲಸನೇ ಆಗಿಲ್ಲ ಅವರು.
ಹಾಂ, ಗೊತ್ತು ನನಗೆ, ನೀವು ಏನು ಪ್ರಶ್ನೆ ಕೇಳ್ತಾರೆ ಗೊತ್ತು.
ಆಮೇಲೆ ಅವಳ ಮದುವೆದು.
ಕೆಲಸ ಕಾಂಬೋ ಕಾಂಬೋ ಕಾಂಬಿನೇಷನ್ನು ಚೆನ್ನಾಗಿದೆ, ಆದರೆ ಕೊನೆಯಲ್ಲಿ ಐದು ಬಂದಾಗ ಸ್ಯಾಲ್ರಿ ಕಮ್ಮಿ ಇರೋದು ಸಿಗ್ತಾ ಇರುತ್ತೆ ಅವ್ರಿಗೆ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಸ್ಯಾಲ್ರಿ ಕಮ್ಮಿ ಇರೋದು ಸೇರ್ಕೋಬೇಕು ಫಸ್ಟು. ಶನಿ ಏನು ಮಾಡ್ತಾನೆ, ಶನಿ ಇರ್ತಕ್ಕಂಥ ಸಬ್ಲಾಡ್ ಇರ್ತಕ್ಕಂಥದ್ದು ಬುಧನ ಸಬ್ಲಾಡಲ್ಲಿ ಬಂದಿರೋದ್ರಿಂದ ಸ್ಟಾರ್ಟಿಂಗಲ್ಲಿ ಸಣ್ಣ ಪುಟ್ಟ ಕೆಲಸ ಸಿಗುತ್ತೆ, ಸಣ್ಣ ಪುಟ್ಟ ಕಂಪ್ನಿಗಳು ಸಿಗುತ್ತೆ.
ಹ್ಞೂ
ಅವ್ರಿಗೆ ಸ್ವಲ್ಪ ತಿಳಿ ಹೇಳಿ. ಅರ್ಥ ಆಯ್ತಾ?
ಅಂದರೆ ಅವಳ ಮದುವೆ ಡೇಟ್ ನೋಡೋಕ್ಕೆ, ಮದುವೆ ಯಾವಾಗ ಆಗುತ್ತೆ ಅವಳ್ದು, ಯಾವಾಗಿಂದ ಯಾವಾಗ ಅಂತ ಮದುವೆದು.
ಈಗ ತಾನೇ ಜಾಬ್ ಮಾತಾಡ್ತಾ ಇದ್ದೀನಿ, ಹಾಂ, ಅಷ್ಟರೊಳಗೆ ಮದುವೆಗೆ ಹೋದರು.
ಅಲ್ಲಲ್ಲ, ಮದುವೆದೇ ಕೇಳೋಕ್ಕೆ ಅಂತ ನಾನು ಇದು ಮಾಡಿದ್ದು, ಜಾಬದ್ದು ಇದು ಮಾಡಿದ್ರು. ಅವಳು ಇರೋದು ಲಂಡನಲ್ಲಿ.
ಜಾಬ್ ಈಗ ಜಾಬ್ ಸೇರಿಲ್ವ ಅವರು?
ಇಲ್ಲ, ಇದಾ ಸಿಕ್ಕಿಲ್ಲ ಎರಡು ವರ್ಷದಿಂದ.
ಓ, ಅದು ಇಂಪಾರ್ಟೆಂಟ್ ಇಲ್ಲ, ಮದುವೆ ಇಂಪಾರ್ಟೆಂಟ್ ನಿಮಗೆ.
ಅದೇ ಟ್ವೆಂಟಿ ಫೋರ್ ಇಯರ್ಸ್ ಆಗಿ ಆಯ್ತಲ್ಲ, ಅದಕ್ಕೆ ಮತ್ತೆ ಕೆಲಸ.
ಸೊ ಎಂಥ ಹುಡುಗನ ಹುಡುಕ್ಬೇಕು
ಎಂಥ ಹುಡುಗ ಅಂತ ಅಲ್ಲ, ನಾವು ಮಾಡಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ಮದುವೆ ಯಾವಾಗಿಂದ
ಅಂದರೆ ಹುಡುಗಂದೇನು ಜಾತಕ ತೋರಿಸಲ್ವಾ?
ತೋರಿಸ್ಬೇಕು. ಅದೇ ಅವಳದು.
ಯಾರಿಗೆ ತೋರಿಸ್ತೀರಾ?
ಅಲ್ಲ, ಇನ್ನೂ ಬ ಅವಳಿಗೆ ಹುಡುಗನೇ ಬಂದಿಲ್ಲ. ಮಾಡ ಯಾವ ವರ್ಷದಿಂದ ಯಾವ ವರ್ಷ
ಅಲ್ಲ, ಬಂದಾದ್ಮೇಲೆ ಯಾರಿಗೆ ತೋರಿಸ್ತೀರಾ ಅಂತ ಕೇಳ್ತಾ ಇರೋದು.
ನಿಮ್ಮ ಹತ್ರಕ್ಕೆ ಬರ್ತೀವಿ ನಾವು, ಅದಕ್ಕೆ ಕೇಳೋಣ.
ನನ್ನ ಹತ್ರನಾ? ಏ, ನಾನು ಕನ್ಸಲ್ಟೇಷನ್ ಮಾಡಲ್ಲ, ನಾನು ಕನ್ಸಲ್ಟೇಷನ್ ಮಾಡಲ್ಲಪ್ಪ, ಮಾಡಲ್ಲ ಅಂದರೆ ಮಾಡಲ್ಲ.
ಇಲ್ಲ, ಅಲ್ಲಿಗೆ ಬರ್ತೀವಿ.
ಓಕೆ, ವೈವಾಹಿಕ ಜೀವನ ಸ್ವಲ್ಪ ಚೆನ್ನಾಗಿಲ್ಲಮ್ಮ, ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆಗಳು ಬಂದೇ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ. ಹೌದು. ಹ್ಞೂ ಹ್ಞೂ
ವಿವಾಹದಲ್ಲಿ ಇವರು ನೆಚ್ಚಿ ಮಾಡ್ತಕ್ಕಂಥದ್ದು ಕಷ್ಟ, ಇವರು ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ. ಇವತ್ತೇ ಬರೆದಿಟ್ಕೊಳ್ಳಿ, ನಿಮ್ಮ ಮಗಳು, ಯಾರ ಮಗನ ಯಾರೋ ಗೊತ್ತಿಲ್ಲ, ಮಗಳಲ್ವಾ?
ಹ್ಞೂ ಮಗಳು ಮಗಳು ಮಗಳು.
ಹಾಂ, ಮಗಳು ಅಷ್ಟು ಸುಲಭವಾಗಿ ಒಪ್ಪಲ್ಲ ಯಾವ ಹುಡುಗನ್ನು.
ಹ್ಞೂ
ಬೇಕಾದ್ರೆ ಇದನ್ನು ಬರೆದಿಟ್ಕೊಳ್ಳಿ.
ಹೌದಾ?
ಇವತ್ತು ಟಿ ವಿಲಿ ಒಬ್ರು ಹೇಳಿದ್ರು ಹಾಗೆ ಇರುತ್ತೆ.
ಹ್ಞೂ
ಯಾಕೆಂದರೆ ಆರನೇ ಮನೆ ಐದನೇ ಮನೆ ಕಾಂಬಿನೇಷನ್ ಬಂದಾಗ ಒಪ್ಪೋದೇ ಇಲ್ಲ.
ಹ್ಞೂ
ಮೈಂಡಲ್ಲಿ ಇಟ್ಕೊಂಡಿದ್ದೀರಾ?
ಹ್ಞೂ
ಸೊ ದಾನ ಸಜೆಸ್ಟ್ ಮಾಡ್ತೀನಿ. ಸ್ವಲ್ಪ ಈಗೋ ಜಾಸ್ತಿ, ಹಠ ಜಾಸ್ತಿ, ಕೋಪ ಜಾಸ್ತಿ ಇರ್ತಕ್ಕಂಥ ಜಾತಕ.
ಹ್ಞೂ ಹೌದು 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 ಹೌದು.
ಹಾಂ, ಅದು ಗೊತ್ತಿದೆ, ಇಲ್ಲಿ ನೋಡಿದ ತಕ್ಷಣ ಹೇಳ್ತೀವಿ. ಸೂರ್ಯ ಅಂದರೆ ಒಳ್ಳೆಯವರೇ, ಕೆಟ್ಟವರೇನಿಲ್ಲ. ಆದರೆ ಗೋಧಿಯನ್ನು ದಾನ ಮಾಡಿ ಮದುವೆ ವಿಚಾರದಲ್ಲಿ ಚೆನ್ನಾಗಾಗತ್ತೆ. ಬಲಗೈ ಮಧ್ಯದ ಬೆರಳಿಗೆ ವೈವಾಹಿಕ ಜೀವನ ಹದಗೆಟ್ಟು ಕೋರ್ಟ್ ಕೇಸ್ ಹತ್ತಬಾರ್ದು ಅಂತಂದರೆ ಒಂದು ಬ್ಲೂ ಸಫೈರ್ ಹಾಕ್ಕೊಳ್ಳಿ. ಜಾತಕದ ಮೇಲೆ ಹೆಚ್ಚಾಗಿ ನಂಬಿಕೆ ಬಿಟ್ಟು ಹುಡುಗ ಹುಡುಗಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿರ್ತೀರಾ ಅಂತ ಒಂದು ಐವತ್ತು ಸತಿ ಕೇಳಿ ಮುಂದುವರಿಸಿ. ಇದು ಡಿವೋರ್ಸ್ಗೆ ಹೋಗಲ್ಲ ಆ ಟೈಮು, ಇಲ್ಲ ಅಂದರೆ ಡಿವೋರ್ಸ್ಗೆ ಹೋಗೋ ಕಾಂಬಿನೇಷನ್ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಅಕ್ಕನ ಮಗನ ಬಗ್ಗೆ ಮಾತಾಡಬೇಕಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಅಕ್ಕನ ಮಗನ ಮಗನ ಬಗ್ಗೆ ಮಾತಾಡಬೇಕಾಗಿತ್ತು.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಅದು ಇಪ್ಪತ್ತೊಂಬತ್ತು ಹನ್ನೊಂದು ತೊಂಬತ್ತೇಳು
ಇಪ್ಪತ್ತೊಂಬತ್ತು ಹನ್ನೊಂದು
ತೊಂಬತ್ತೇಳು
ಸಾರಿ ಸ ತೊಂಬತ್ತೇಳು. ಹುಟ್ಟಿದ ಸಮಯ?
ಸಂಜೆ ಆರು ಗಂಟೆ ನಲವತ್ತೈದು ನಿಮಿಷ.
ಓ,
ಸಂಜೆ
ಆರು ಗಂಟೆ ನಲವತ್ತೈದು.
ಆರು ಗಂಟೆ ನಲ್ವತ್ತೈದು ನಿಮಿಷ. ಹುಟ್ಟಿ
ಹುಟ್ಟಿದೂರು
ಶಂಕರಾಪುರ ಅಂತ, ಆಂಧ್ರ.
ಯಾವ ಯಾವುದು ಸಿಟಿ ಹೆಸರು?
ಸಿಟಿ ಬಂದು ಚಿಂತಾಮಣಿ ಬರುತ್ತೆ.
ಹಾಂ,
ಚಿಂತಾಮಣಿ
ಚಿಂತಾಮಣಿ.
ಆಂಧ್ರ ಅಂತೀರಾ?
ಅಲ್ಲಿಂದ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಬಾರ್ಡ್ರ್ ಬಾರ್ಡ್ರ್ ಬರುತ್ತೆ ಅದು.
ಚಿಂತಾಮಣಿ ಹೇಳಿದ್ರೆ ಸಾಕಲ್ವ? ಓಕೆ. ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ಎರಡನೇ ಪಾದ.
ಹೌದು.
ಸದ್ಯಕ್ಕೆ ಇವಾಗ ಬುಧ ದಶೆ ಇಪ್ಪತ್ತೆಂಟರವರೆಗೂ ಇದೆ.
ಹ್ಞೂ
ವೃತ್ತಿಯಲ್ಲಿ ತುಂಬ ಎತ್ತರಕ್ಕೆ ಬೆಳೀತಾರೆ, ಸ್ಲೋ ಆಗ ಇದು ಸ್ಲೋ ಆಗಿ ಬೆಳೀತಾರೆ, ತೊಂದರೆ ಇಲ್ಲ. ವಿವಾಹದಲ್ಲೂ ಈಗ ಸ್ವಲ್ಪ ಯೋಗ ತೋರಿಸ್ತಾ ಇದೆ.
ಹ್ಞೂ
ಏನು ಕೆ ಪ್ರಶ್ನೆ?
ಮದುವೆ ಬಗ್ಗೆನೇ ಕೇಳಬೇಕಾಗಿತ್ತು.
ಹ್ಞೂ ಈಗ ಇಪ್ಪತ್ತೇಳು ವರ್ಷ ತಾನೇ. ಹುಡುಗನ ಹುಡುಗಿದ ಇದು?
ಹುಡುಗಿ, ಹುಡುಗ.
ಹುಡುಗ.
ಹ್ಞೂ
ಆರು ಮೂರು. ಏನು ಕೆಲಸ ಮಾಡ್ತಾರೆ?
ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇದ್ದಾನೆ.
ಓಕೆ.
ಅದೇ ಟ್ರೈ ಮಾಡ್ತಾ ಇದೀವಿ, ಅದು ಏನಕ್ಕೂ ಹೋಗ್ತಾ ಇಲ್ಲ.
ನವಂಬರ್ ಆದ ಮೇಲೆ ಅವರಿಗೆ ವಿವಾಹ ಯೋಗ ತೋರಿಸ್ತಾ ಇದೆ.
ಹಾಂ
ನವಂಬರ್ವರೆಗೂ ಕಾಯಬೇಕು. ಮುಂದಿನ ಭುಕ್ತಿ ಸ್ಟಾರ್ಟ್ ಆಗುತ್ತೆ.
ಹಾಂ
ಬುಧದಶ ಶನಿ ಭುಕ್ತಿ ಸ್ಟಾರ್ಟ್ ಆಗುತ್ತೆ, ಅವಾಗಾಗುತ್ತೆ.
ಹಾಂ.
ಸೊ ಏಳನೇ ಮನೆ, ಎರಡನೇ ಮನೆ, ಐದನೇ ಮನೆ ಕಾಂಬಿನೇಷನ್ ಇರ್ತಕ್ಕಂಥ ಬುಧ ತೋರಿಸ್ತಾ ಇರೋದ್ರಿಂದ ಒಂದು ಎಮರಾಲ್ಡ್ನ ಧರಿಸ್ಕೊಳ್ಳಿ. ದಾನ ಸಜೆಸ್ಟ್ ಮಾಡ್ತೀನಿ, ಅಕ್ಕಿಯನ್ನು ದಾನ ಮಾಡಿ. ಪ್ರಯತ್ನ ಪಡಬೇಕಾಗಿರೋದು ನವಂಬರ್ ಆದಮೇಲೆ. Next year April June July ಒಳಗಡೆ ಮದುವೆ ಆಗುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಈಗಾಗಲೇ ನಾನು ಹೇಳ್ತಾ ಇದ್ದೀನಿ ನೀವು ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿಬೋದು ಅಂತ. ಸೊ ಆ ಏನು ವಿಚಾರಗಳನ್ನ ಕಲಿತೀರಾ ಆ ವಿಚಾರಗಳು ಈ ವಿಡಿಯೋದಲ್ಲಿದೆ, ನೋಡ್ಕೊಬನ್ನಿ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ್ಯ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಈ ಕ್ಷಣದ ಗ್ಯಾರಂಟಿಯ ಅತಿ ದೊಡ್ಡ ಸುದ್ದಿ ಅಂದ್ರೆ ಲೈವ್ ವಿಡಿಯೋ ಮೂಲಕ ಒಂದು ಇಲಾಖೆಗೆ ಸಂಬಂಧಪಟ್ಟಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಇಡೀ ಸರ್ಕಾರ ನೋಡಲೇಬೇಕಾಗಿರುವಂತಹ ಸ್ಟೋರಿ. ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಲಂಚಾವತಾರದ ವಿಡಿಯೋ, ಬಡವರ ರಕ್ತ ಹೀರ್ತಿದ್ದಾನೆ ಆ ನಿಗಮದ ಅಧ್ಯಕ್ಷ.
ಹದಿನೈದು ಪರ್ಸೆಂಟ್ ಇರುತ್ತೆ, ನನ್ಗೆ ಐದು ಪರ್ಸೆಂಟ್ ಇರುತ್ತೆ.
ವಿಡಿಯೋ ಸಮೇತ ಸುದ್ದಿ ಮಾಡಿದ್ದು ಕೂಡ ನಾವೇ.
ರಾಜೀನಾಮೆ ಕೊಡಬೇಕನ್ನೋದಾಗಿ ಮುಖ್ಯಮಂತ್ರಿಗಳೇ ಸೂಚನೆ ಕೊಟ್ಟಿದ್ರು.
ನನ್ನ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ಆಗಿದೆ.
ಎಲ್ಲ ವಾಸ್ತವಾಂಶ ತಿಳಿಸ್ಬೇಕಲ್ಲ.
ಎಸ್, ಇದು ಗ್ಯಾರಂಟಿ ನ್ಯೂಸ್ ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಕಾಂಗ್ರೆಸ್ ನಲ್ಲಿ ಸಂಚಲನವನ್ನೇ ಸೃಷ್ಟಿಸಿದೆ ನಿಮ್ಮ Guarantee News. ರವಿಕುಮಾರ್ ರಾಜೀನಾಮೆ ಕೊಟ್ಟಿದ್ದಾರೆ.
ಈಗ ರಾಜೀನಾಮೆ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.
Guarantee News, ನಾವಿದ್ದೇವೆ, ಭಯ ಇರಲಿ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಎರಡು ವರ್ಷ ಯಾವ್ಯಾವ ಕ್ಷೇತ್ರ, ಯಾರ್ಯಾರು ಏನೇನ್ ಮಾಡಿದ್ರು, ಜನರ ಕಷ್ಟಗಳಿಗೆ ನೆರವಾದ ನಾಯಕ ಯಾರು, ಬಡವರ ಕಣ್ಣೀರು ಒರೆಸಿದ್ದು ಗೆದ್ದವರ ಸೋತವರ, ಅಸೆಂಬ್ಲಿ ಅಖಾಡದಲ್ಲಿ ಜನ ಮೆಚ್ಚಿದ ಲೀಡರ್ ಯಾರು? ಗ್ಯಾರಂಟಿ ನ್ಯೂಸ್ನಲ್ಲಿ ವಿಧಾನಸಭಾ ಕ್ಷೇತ್ರಗಳ ಗ್ರೌಂಡ್ ರಿಪೋರ್ಟ್. ಜನನಾಯಕ ಶೀಘ್ರದಲ್ಲೇ ನಿರೀಕ್ಷಿಸಿ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಕಾಲರ್ಸ್ ಇದ್ದಾರೆ, ಮಾತಾಡೋಣ. Hello
hello hello
hello sir ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನನ್ನ ಹೆಸರು ಅಲ್ಗುರೇಶ್ ಅಂತ ಮೇಡಮ್, ನಾವು ಹುಬ್ಳಿಯಿಂದ ಕಾಲ್ ಮಾಡ್ತಿದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬ್ರದರ್ದು ಕೇಳಬೇಕಾಗಿತ್ತು.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಸರಿ, twenty three December nineteen ninety four.
Twenty three December nineteen ninety four. ಹುಟ್ಟಿದ ಸಮಯ?
ಸಮಯ ಬಂದ್ಬಿಟ್ಟು ಏಳು ನಲ್ವತ್ತು ಇರ್ಬೋದು ಇರ್ಬೋದು ಮೇಡಮ್, ಎಕ್ಸಾಕ್ಟ್ ಇಲ್ಲ, ಏಳುವರೆ ಮತ್ತು ಎಂಟು ಗಂಟೆ ನಡುವೆ.
ಸರ್ ಎಕ್ಸಾಕ್ಟ್ ಇಲ್ಲ ಅಂದರೆ ಪ್ರಶ್ನೆ ಶಾಸ್ತ್ರದಲ್ಲಿ ಏನಿದೆ ಪ್ರಶ್ನೆ ಅದನ್ನು ಕೇಳಿ.
Seven forty
ಹ್ಞೂ ಬೆಳಿಗ್ಗೆನಾ ಸಾಯಂಕಾಲನಾ?
ಓಕೆ, ಒಂದರಿಂದ ಇನ್ನೂರು.
ಸಾಯಂಕಾಲ ಸರ್.
ಹುಟ್ಟಿದೂರು?
ಹುಟ್ಟಿದೂರು ವಿಜಯಪುರ ಹತ್ರ ಹಾಲ್ಮಂಡಿ, ಆಲ್ಮಟ್ಟಿಗೆ.
ಅಲ್
ಬಿಜಾಪುರ.
ಹಾಂ, ಬಿಜಾಪುರ ಸರ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್, ಮಾತಾಡಿ.
ಇಲ್ಲ ಸರ್, ಅವ್ರು ಜಾಬ್ ಇಂಟ್ರ್ಯೂ ಕೊಡ್ತಿದ್ದಾರೆ, ಯಾವ ಆಗ್ತಾ ಇಲ್ಲ ಅದಕ್ಕೆ.
ಜಾಬ್ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಅಂದರೆ ಪ್ರೈವೆ ಪ್ರೈವೇಟಾ ಗೌರ್ನಮೆಂಟಾ?
ಪ್ರೈವೇಟು ಸರ್, ಗೌರ್ಮೆಂಟು ಟ್ರೈ ಮಾಡ್ತಿದ್ದಾರೆ, ಬಟ್ ಪ್ರೈವೇಟಲ್ಲಿ ಹುಡುಕ್ತಾ ಇದ್ದಾರೆ.
ಎಷ್ಟು ಏಜ್ ಅವ್ರಿಗೆ?
Twenty twenty nine.
ಇಷ್ಟು ದಿವಸ ಏನು ಮಾಡ್ತಾಯಿದ್ರು?
ಅಂದ್ರೆ ಸಾಫ್ಟ್ವೇರ್ ಕೋರ್ಸ್ ಮಾಡಿದರು ಮೊದಲು, ಇಂಜಿನಿಯರಿಂಗ್ ಮಾಡಿಬಿಟ್ಟು ಸಾಫ್ಟ್ವೇರ್ ಕೋರ್ಸಸ್ ಸರ್.
ಏನು ಕೋರ್ಸು?
ಮೊದಲು ಪ್ರೈವೇಟ್ ಕಡೆನಲ್ಲಿ ಒಂದು ಕಡೆ ಮಾಡ್ತಿದ್ದರು.
ಅಲ್ಲಪ್ಪ, ಈಗ Already thirty one years ಆಯ್ತಲ್ವಾ?
ಹಾಂ sir.
ಮೂವತ್ತೊಂದು ತಾನೇ ಅವ್ರಿಗೆ ಏಜು?
ಡಿಸೆಂಬರಲ್ಲಿ ಸರ್, ತರ್ಟಿ ಹಾಂ ninety four December sir.
Ninety four December ಅಂತಂದ್ರೆ ಮೂವತ್ತು ವರ್ಷ ಎಂಟು ತಿಂಗಳು ಹದಿನಾಲ್ಕು ದಿವಸ ಆಗಿದೆ.
ಹಾಂ ಹೌದು ಸರ್.
ಹಾಂ, ಮತ್ತೆ ಅದನ್ನು ಕರೆಕ್ಟಾಗಿ ಹೇಳ್ತೀನಿ ನಾವು.
ಹ್ಞೂ
ಇಲ್ಲಿ ಸೂರ್ಯದಶ ಇಪ್ಪತ್ತೈದು ಅಕ್ಟೋಬರ್ಗೆ ಮುಗೀತಾ ಇದೆ, ಆಮೇಲೆ ಚಂದ್ರದಶ ಬರುತ್ತೆ.
ಹಾಂ ಸರ್.
ಸೂರ್ಯ ಎಂಡಿಂಗಲ್ಲಿ ಇರ್ತಕ್ಕಂಥದ್ದು ಮತ್ತು ಚಂದ್ರ ಸ್ಟಾರ್ಟಿಂಗಲ್ಲಿ ಇರ್ತಕ್ಕಂಥದ್ದು.
ಹಾಂ ಸರ್. ಹ್ಞೂ
ವರ್ಕ್ ಫ್ರಮ್ ಹೋಮ್ ಸಿಗುತ್ತೆ ಅಕ್ಟೋಬರ್ ಆದಮೇಲೆ. ಅಂದರೆ ಹೈಬ್ರಿಡ್ ಥರನೋ ಆ ರೀತಿಯಾಗಿರ್ತಕ್ಕಂಥದ್ದು, ಹೈಬ್ರಿಡ್ಡು ಅಥವಾ ವರ್ಕ್ ಫ್ರಮ್ ಹೋಮ್
ಅಕ್ಟೋಬರ್ ಆದಮೇಲೆ ಸರ್. ಅವರು ಅದನ್ನೇ ಟ್ರೈ ಮಾಡ್ತಿದ್ದಾರೆ ಸರ್. ಈಗ ಇಂಟ್ರ್ಯೂ ಕೊಡ್ತಿದ್ದಾರೆ, ಬಟ್ ಫಸ್ಟ್ ರೌಂಡ್ ಕ್ಲಿಯರ್ ಆದಮೇಲೆ ಸೆಕೆಂಡ್ ರೌಂಡು ಒಂದು ಮೂರು ನಾಲ್ಕು ಇಂಟ್ರ್ಯೂ ಆಗ್ತಾನೇ ಇಲ್ಲ.
ಅಕ್ಟೋಬರ್ ಆದಮೇಲೆ ಅಂತ ಹೇಳಿದ್ದೀನಲ್ಲಪ್ಪ.
ಸರಿ sir.
Okay, Astrology ಕಲೀರಿ, ಟೈಮಿಂಗ್ ಗೊತ್ತಾಗುತ್ತೆ.
Okay sir. Okay sir.
ಅಸ್ಟ್ರಾಲಜಿ ಯಾಕೆ ಕಲಿಬೇಕು ಅಂತಂದರೆ ಟೈಮಿಂಗ್ ಗೊತ್ತಾಗುತ್ತೆ. ಯಾಕೆ ಲಕ್ಷಾಂತರ ಜನ ಕಲ್ತಿದ್ದಾರೆ? ಟೈಮ್ ಮೇಲೆ ಅಷ್ಟೇ ಇರೋದು ಜೀವನ.
ಈಗ ಸರ್ ನೀವು ಹೇಳೋದು ನಿಜ, ನನಗೂ ಇಂಟ್ರೆಸ್ಟ್ ಇದೆ, ಅದನ್ನೇ ಹೇಳ್ಬಿಟ್ರಿ ನೀವು.
ವೆರಿ ಗುಡ್ ಸರ್, ಮಾಡಿ. ಎಲ್ಲರಿಗೂ ತುಂಬ ಜನಕ್ಕೆ jyotishya ಅಂತಂದರೆ ಪರಿಹಾರ ಅಂತ ತಿಳ್ಕೊಂಡಿದ್ದಾರೆ.
ಓಕೆ ಸರ್.
ದಯವಿಟ್ಟು ಸತ್ಯ ಹೇಳ್ತೀನಿ, ಯಾವ ಧರ್ಮದಲ್ಲೂ ಪರಿಹಾರ ಇಲ್ಲ.
ಹಾಂ ಸರ್.
ಯಾವ ಧರ್ಮದಲ್ಲೂ ಪರಿಹಾರ ಇಲ್ಲ. ಹಿಂದೂ ಧರ್ಮದಲ್ಲಿ ಇದ್ದಿದ್ದೂ ಇಲ್ಲ ಪರಿಹಾರ. ಅಷ್ಟೊಂದು ದೇವರುಗಳಿದ್ದಾವೆ.
ಓಕೆ ಸರ್. ಆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ, ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾ ಸರ್?
ಮಾಡಿ ಸರ್, ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಇದೆಲ್ಲ ಮಾಡಿ. okay, So ಅವರಿಗೆ ಒಂದು ಸ್ವಲ್ಪ ದಾನ ಸಜೆಸ್ಟ್ ಮಾಡ್ತೀನಿ.
Okay sir, thank you sir.
ಅಕ್ಕಿ ದಾನ ಮಾಡ್ತಾ ಬನ್ನಿ. ಸ್ವಲ್ಪ ಅವ್ರಿಗೆ ಸಮಾಧಾನವಾಗಿ ಇಂಟರ್ವ್ಯೂಗಳನ್ನ ಚೆನ್ನಾಗಿ ಫೇಸ್ ಮಾಡ್ತಕ್ಕಂಥ ಒಂದು ವಿಚಾರ ಒಳ್ಳೆಯದಾಗುತ್ತೆ. ಆರಾಮಾಗಿ ಸಿಗುತ್ತೆ. ನವಂಬರ್ಗಲ್ಲಿ ಜಾಬಲ್ಲಿ ಇರ್ತಾರೆ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಈ ರೀತಿ ಹೌದಲ್ಲ, ಪ್ರತಿ ಸರಿ ಕಾಲ್ ಮಾಡಿ ಪ್ರಶ್ನೆ ಕೇಳಕ್ಕಿಂತ ಅವರೇ ಜ್ಯೋತಿಷ್ಯವನ್ನ ಕಲ್ತ್ರೆ ಆ ಪ್ರತಿ ಪ್ರಶ್ನೆಗೂ ಕೂಡ ಅವರೇ ಉತ್ತರ ಪಡ್ಕೋಬೋದು.
ಎರಡು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್
ನಾನು ಆಲ್ರೆಡಿ ಹೇಳ್ದಂಗೆ
ಹ್ಮ್
ಯಾವುದೇ ಧರ್ಮದಲ್ಲಿ ಪರಿಹಾರ ಇಲ್ಲ. ಯಾವ ಧರ್ಮದಲ್ಲಿ ಪರಿಹಾರ ಇದೆ? ಅಲ್ಲಿ ಎಲ್ಲೋ ಒಂದು ಕಡೆ ನಾವು ಕೇಳ್ತೀವಿ, ಎಲ್ಲ ಧರ್ಮದಲ್ಲೂ ಒಂದಿದೆ, ಮೇಲೊಬ್ಬ ಕೂತಿದ್ದಾನೆ, ಕರೆಕ್ಟಾ?
ಹಾ ಹೌದು.
ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ. ಏನು ಮೇಲ್ ಕೂತಿದ್ದಾನೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ ಅಂತ ಹೇಳ್ತಾರೆ, ಕರೆಕ್ಟಾ? ಮೇಲೊಬ್ಬ ಕೂತಿದ್ದಾನೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ ಅಂತಂದರೆ ಯಾರು ಅಂತಲೇ ಗೊತ್ತಾಗಲ್ಲ. ಅವ್ರು ಬಂದು ಹೇಳ್ಬೇಕು ತಾನೆ, ನಾನೇ ನೀನು ನೋಡ್ಕೋತಾ ಇರೋದು ಅಂತ. ಅವಾಗ ಸ್ಟ್ರಿಕ್ಟಾಗಿರ್ತಾರಲ್ವ. ಒಂದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ತೊಗೊಂಡಾಗ ಹಿಗ್ಸ್ ಬಾಸನ್ ಅಂತ ಹ್ಯೂಮನ್ ರೇಸ್ ಅಂತ ನಾವು ತೊಗೊಂಡಾಗ ನಾವೆಲ್ಲ ಬಂದಿರತಕ್ಕಂಥದ್ದು ಒಂದು ಗಾಡ್ ಪಾರ್ಟಿಕಲ್ಲಿಂದ ಅಂತ ಹೇಳ್ತಾರೆ. ನಾವೂ ಕೂಡ ಶಾಸ್ತ್ರದಲ್ಲಿ ಭಗವಂತನ ಅಂಶ ನಾವು ಅಂತ ಹೇಳಿದ್ದೀವಿ. ಅದನ್ನೇ ಅಲ್ಲೂ ಹೇಳಿದ್ದಾರೆ, ಗಾಡ್ ಪಾರ್ಟಿಕಲಿಂದ ಆಗಿರ್ತಕ್ಕಂಥದ್ದು ಅಂತ.
ಸೊ ಆ ರೀತಿ ಇರಬೇಕಾದ್ರೆ ಒಂದು ಪರ್ಪಸ್ಗೋಸ್ಕರ ಬಂದಿರ್ತಾರೆ ಅಂತ ಅಂದ್ಕೊಂಡಿರ್ತೀವಿ ನಾವೆಲ್ಲ. ಒಂದು ಪರ್ಪಸ್ಗೋಸ್ಕರ ಇಲ್ಲಿ ಬಂದಿದ್ದೀವಿ. ಒಂದು ಪರ್ಪಸ್ ಬಂದಿದ್ದಾಗ ಆ ಪರ್ಪಸ್ನ ಹೆಂಗೆ ಚೇಂಜ್ ಮಾಡೋಕ್ಕಾಗತ್ತೆ?
ಚೇಂಜ್ ಮಾಡೋಕ್ಕಾಗಲ್ಲ.
ಯಾರೋ ಇಷ್ಟು ದಿವಸ ಸಿ ಎಮ್ ಆಗಿರಬೇಕು, ಇಳಿಬೇಕು, ಮಾಜಿ ಸಿ ಎಮ್ ಆಗಬೇಕು. ಮತ್ತೆ ಅವರು ಸಿ ಎಮ್ ಆಗೋಕ್ಕೆ ಯಾವ ಪೂಜೆ ಪುನಸ್ಕಾರಗಳು ವರ್ಕಾಗುತ್ತೆ? ನಾನು ಎಲ್ಲ ಪಬ್ಲಿಕ್ನೂ ಕೇಳ್ತೀನಿ, ಪೂಜೆ ಪುನಸ್ಕಾರಗಳು ಮಾಡೋರ್ನೂ ಕೇಳ್ತೀನಿ ಒಂದು ಪ್ರಶ್ನೆ.
ಹ್ಞೂ
ಒಬ್ಬರು ಮಾಜಿಯಾಗಿ ಇನ್ನು ನೆಕ್ಸ್ಟ್ ಅವ್ರು ಸಿ ಎಮ್ ಬರದೇ ಇರತಕ್ಕಂಥ ಚಾನ್ಸಸ್ ಇದ್ದಾಗ ನಿಮ್ಮ ಯಾವ ಪೂಜೆಗಳು ಅವ್ರಿಗೆ ಸಿ ಎಮ್ ಪಟ್ಟವನ್ನು ಕೊಡಿಸುತ್ತೆ ಮತ್ತೆ ವಾಪಸ್?
ಓಕೆ
ದೇವಸ್ಥಾನ ಪೂಜೆಗಳು ನೆಮ್ಮದಿಯ ಕೇಂದ್ರವೇ ಹೊರತು ಪರಿಹಾರದ ಕೇಂದ್ರಗಳಲ್ಲ. ನೊಂದಿರ್ತಕ್ಕಂಥ ಮನಸ್ಸುಗಳಿಗೆ ಸಮಾಧಾನ ಕೊಡ್ತಕ್ಕಂಥ ಕ್ಷೇತ್ರಗಳೇ ಹೊರತು ಸಾಂತ್ವನ ಕೇಂದ್ರಗಳು ಅಂತ ನಾವು ಕರಿತೀವಿ ಹೊರತು ನೆವರ್ they are remedial ಕೇಂದ್ರಸ್. ಇದನ್ನು ಪೂಜೆ ಮಾಡೋರು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಐವತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ನಮ್ಮ ಹತ್ರ ಎಲ್ಲ ಬರ್ತಾರೆ. ಯಾಕೆ ನಾನು ಈ ಥರ ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂದರೆ, ಜನಗಳು ದುಡ್ಡು ಹಾಳು ಮಾಡಿಕೊಂಡು ಹೇಳಂಗಿಲ್ಲ ಬಿಡಂಗಿಲ್ಲ ನನ್ನ ಹತ್ರ ಬಾಯ್ ಬಿಡ್ತಾ ಇದ್ದಾರೆ ಕನ್ಸಲ್ಟೇಷನ್ ಬರೋರೆಲ್ಲ.
ಓಕೆ ಹ್ಞೂ
ಮಾರ್ಕೆಟಲ್ಲಿ ತುಂಬ ಮೋಸ ಮಾಡ್ತಾರೆ ಸರ್ ಅಂತ. ಅದು ನೋವು ನನಗೆ ತುಂಬ ಕಾಡ್ತಾ ಇದೆ. ಆ ಕಾರಣಕ್ಕೆ ನಾನು ಏನು ಡಿಸೈಡ್ ಮಾಡಿದೆ, jyotishya ಕಲ್ತ್ಸೇ ಬಿಡೋಣ, ಕಲ್ತ್ಕೊಂಡು ನೋಡ್ಕೊಂಬಿಡಿ ನಿಮ್ಮ ಹಣೆ ಬರದಲ್ಲಿ ಇದೆಯೋ ಇಲ್ವೋ ಅಷ್ಟೇ.
ಹ್ಞೂ
ಪರಿಹಾರಗಳು ಅಷ್ಟು ಸುಲಭವಾಗಿ ಆಗಲ್ಲ.
ಓಕೆ ಗುರುಜಿ.
ಪರಿಹಾರ ಆಗಂಗಿದ್ದಿದ್ರೆ ಇವತ್ತೆಲ್ಲರನ್ನೂ ಕೋಟ್ಯಾಧೀಶ್ವರ ನಾನೇ ಮಾಡಿಬಿಡ್ತಾ ಇದ್ದೆ.
ಹ್ಞೂ ಸರಿ.
ಅರ್ಥ ಆಯ್ತಲ್ಲ?
ಹಾಂ ಗುರುಜಿ.
ನಾನೇ ಎಲ್ಲರಿಗೂ ಕೂಡ ಕೋಟ್ಯಾಧೀಶ್ವರ ಮಾಡ್ತಾ ಇದ್ದೆ. ಸ್ವಲ್ಪ ಇದನ್ನು ಇಟ್ಕೊಳ್ಳಿ, ಪಬ್ಲಿಕ್ ಎತ್ತೆಚ್ಕೊಳ್ಳಿ. ಅಧ್ಯಯನ ಮಾಡ್ತಾಯಿದ್ದೀನಿ, ಎತ್ತೆಚ್ಕೊಳ್ಳಿ. ಅಸ್ಟ್ರಾಲಜಿ ಅಂತಂದರೆ ನಮ್ಮ ಹಣೆ ಬರನ ಬದಲಾಯಿಸೋದಲ್ಲ.
ಓಕೆ
ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. The final ಹೇಳ್ತಾ ಇದ್ದೀನಿ, jyotishya ಅಂದರೆ ಇವನ ಭವಿಷ್ಯ ಇವನಿಗೆ ಗೊತ್ತಿಲ್ಲ ಅಲ್ಲ, ನನ್ನ ಭವಿಷ್ಯ ಚೆನ್ನಾಗಿ ಗೊತ್ತು, ಇಷ್ಟೇ ಇರೋದು ನನ್ನ ಹತ್ರ ಅಷ್ಟೇ. ನೀನು ತಿಳ್ಕೊ, ನಿನಗೂ ಅಷ್ಟೇ ಇರೋದು. ಯಾರೋ ಕೇಳ್ತಾರಲ್ಲ ಮೆಸೇಜಲ್ಲಿ ಹಾಗೆ.
ಓಕೆ ಗುರುಜಿ. ಹಾಂ
ಓಕೆ, ಇಪ್ಪತ್ತೊಂದನೇ ತಾರೀಕು ಫ್ರೀ ಕ್ಲಾಸ್ ಇದೆ, ಬನ್ನಿ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.
ಓಕೆ ಗುರುಜಿ, ಧನ್ಯವಾದ. ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ ಧನ್ಯವಾದ ಗುರುಜಿ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಡೀತಾ ಇರತಕ್ಕಂಥ ಡಾಕ್ಟ್ರೇಟ್ ಮತ್ತು ಪಿ ಜಿ ಡಿ ಪ್ರೋಗ್ರಾಮ್ ಏನಿದೆ, ಡಾಕ್ಟರ್ ದಿನೇಶ್ ಗುರೂಜಿಯವರು ಯಾವುದೇ ಗುರೂಜಿ ಮಾಡದಿರತಕ್ಕಂಥ ಕ್ಲಾಸನ್ನು ಅವ್ರು ಮಾಡ್ತಾರೆ. ಈ jyotishya ಅನ್ನೋ ಒಂದು ವಿಶಾಲವಾದ ಪ್ರಪಂಚನ ಪ್ರತಿಯೊಬ್ಬ ಜನರಿಗೂ ಮನವರಿಕೆ ಆಗೋ ಥರ ಎಳೆ ಎಳೆಯಾಗಿ ಬಿಡಿಸಿ ಅವ್ರಿಗೆ ತುಂಬ ಸಿಂಪ್ಲಿಫೈಡ್ ಮ್ಯಾನರಲ್ಲಿ ಜನ ಕಲಿಯೋ ಥರ ಮಾಡ್ತಾರೆ.
ಸೊ ಅವರು ಹೇಳ್ಕೊಟ್ಟಿರುವಂಥ ಸುಮಾರು ಇದುವರೆಗೂ ಹನ್ನೆರಡು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ಈ ಕೆಲಸನ ಈ ಈ ಗುರೂಜಿ dinesh guruji ಬಿಟ್ಟರೆ ಬೇರೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಆ ಪ್ರಯತ್ನನೂ ಮಾಡಿಲ್ಲ. ಸೊ ಅವರು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಿದ್ದಾರೆ. ಮತ್ತು ಈ ಕತ್ತಲೆಯಲ್ಲಿ ಏನಂದ್ರೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಒಳ್ಳೆ ದಾರಿದೀಪ ಅಂತ ತೋರಿಸೋದಕ್ಕೆ ಒಂದು ಆವಿಷ್ಕಾರ ಮಾಡ್ತಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶಿವನ ಸಮುದ್ರದಲ್ಲಿ ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕರಂದು ಗಗನಚುಕ್ಕಿ ಜಲಪಾತೋತ್ಸವ. Arjun Janya, Gurukiran music nights, crazy star Dolly special attraction. Mangli, Manvita, Harshika, Ragini, Bhavana ಮಸ್ತ್ dance. Shivaraj K R Pete, Gangavathi Pranesh comedy kick. ಸ್ವಾಗತ ಕೋರುವವರು ಪಿಎಂ ನರೇಂದ್ರ ಸ್ವಾಮಿ, ಮಳವಳ್ಳಿ ಶಾಸಕರು ಹಾಗೂ ತಾಲೂಕಿನ ಜನತೆ.
ಕರಾವಳಿಯ ಮಣ್ಣಿನ ಮಗ, ಬಹಳಷ್ಟು ಜನರಿಗೆ ಸ್ಫೂರ್ತಿ ಇವರು. The real achiever, I am very proud to introduce the Dolphin Irrigation System ನ ಡೈರೆಕ್ಟರ್ ಆದಂತಹ ಮಿಸ್ಟರ್ ಗಜಾನನ್ ಹೆಗಡೆ ಅವರನ್ನ.
ಸೊ ಬಾಲ್ಯ ತುಂಬ ಕಷ್ಟಕರವಾದ ದಿನದಲ್ಲಿ ನಾನು ಬೆಳೆದು ಬಂದೆ.
ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅಪ್ಪ ಅಮ್ಮನ ರಿಯಾಕ್ಷನ್ ಹೇಗಿತ್ತು?
ಒಂದೊಂದು.